ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಒಂದು ಮುಖ್ಯವಾದ ವಿಷಯವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಲಕ್ಷ್ಮೀ ದೇವಿಯನ್ನು ಯಾರು ಇಷ್ಟಪಡಲ್ಲ ಹೇಳ್ರಿ? ಎಲ್ಲರಿಗೂ ಲಕ್ಷ್ಮೀ ದೇವಿ ಅಂದರೆ ತುಂಬ ಇಷ್ಟ. ಎಲ್ಲರ ಮನೆಯಲ್ಲೂ ಲಕ್ಷ್ಮೀ ಸ್ಥಿರವಾಗಿ ನೆಲೆಸಿರಬೇಕು ಅಂತ ಇಷ್ಟಪಡ್ತಾರೆ ಅಲ್ವಾ? ಹಾಗಿದ್ದಲ್ಲಿ ಲಕ್ಷ್ಮೀ ದೇವಿಯನ್ನು ನಾವು ಯಾವ ರೀತಿ ಆರಾಧನೆಯನ್ನು ಮಾಡಬೇಕು, ಹಾಗೆ ಲಕ್ಷ್ಮೀ ದೇವಿಯು ಎಲ್ಲಿ ನೆಲೆಸಿರ್ತಾಳೆ ಅಂದರೆ ಯಾವ ಯಾವ ವಸ್ತುಗಳಲ್ಲಿ ಲಕ್ಷ್ಮೀ ದೇವಿಯ ವಾಸಸ್ಥಳ ಇರುತ್ತೆ, ಅಂದರೆ ಸನ್ನಿಧಾನ ಇರುತ್ತೆ ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಖಂಡಿತವಾಗಿ ತಿಳ್ಕೊಳ್ಳೇಬೇಕು. ಯಾವ ವಸ್ತುಗಳಲ್ಲಿ ನಮ್ಮ ತಾಯಿ ಲಕ್ಷ್ಮೀ ದೇವಿ ನೆಲೆಸಿರ್ತಾಳೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣಂತೆ. ನಮ್ಮ ಸಂಪ್ರದಾಯದಲ್ಲಿ ಲಕ್ಷ್ಮೀ ದೇವಿಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ನಾವು ಕೊಡ್ತೀವಿ. ಲಕ್ಷ್ಮೀ ದೇವಿಯ ಅನುಗ್ರಹ ಎಲ್ಲರಿಗೂ ಬೇಕು. ಪ್ರತಿಯೊಬ್ರಿಗೂ ಲಕ್ಷ್ಮೀ ದೇವಿಯ ಅನುಗ್ರಹ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಮತ್ತು ದೇವಿಯ ಅನುಗ್ರಹ ಇದ್ದರೆ ಮಾತ್ರ ನಾವು ಜೀವನದಲ್ಲಿ ಸುಖ ಸಂತೋಷವನ್ನು ಪಡಿಬೋದು. ಹೇಗೆ ಅಂತಂದರೆ, ಲಕ್ಷ್ಮೀ ದೇವಿಯ ಅನುಗ್ರಹ ಇದ್ದರೆ ಜೀವನದಲ್ಲಿ ನಾವು ದುಡ್ಡನ್ನು ಸಂಪಾದನೆ ಮಾಡ್ತೀವಿ, ಹಾಗೆ ಸಂಪತ್ತನ್ನು ಗಳಿಸ್ತೀವಿ, ಐಶ್ವರ್ಯವನ್ನು ಸಂಪಾದನೆ ಮಾಡ್ತೀವಿ. ಲಕ್ಷ್ಮೀ ದೇವಿಯ ಅನುಗ್ರಹನೇ ಇಲ್ಲ ನಮ್ಮ ಮೇಲೆ ಅಂತಂದರೆ ಇದು ಯಾವುದನ್ನು ನಾವು ಸಂಪಾದನೆ ಮಾಡೋದಕ್ಕಾಗೋದಿಲ್ಲ. ಮತ್ತು ಇದೆಲ್ಲದರ ಕೊರತೆ ನಮಗೆ ಬರುತ್ತೆ. ಸಂಪತ್ತು, ದುಡ್ಡು, ಐಶ್ವರ್ಯ ಎಲ್ಲದರ ಕೊರತೆ ನಮಗೆ ಕಾಡುತ್ತೆ. ಹಾಗಾಗಿ ಲಕ್ಷ್ಮೀ ದೇವಿಯ ಅನುಗ್ರಹ ಎಲ್ಲರಿಗೂ ಆಗಬೇಕು. ಅಂತಹ ಕೆಲವೊಂದು ವಸ್ತುಗಳಲ್ಲಿ ಲಕ್ಷ್ಮೀ ದೇವಿಯ ಸನ್ನಿಧಾನ ಇರುತ್ತೆ. ಅವು ಯಾವ್ಯಾವುದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣಂತೆ. ಮೊದಲನೇದಾಗಿ ನಾವು ಲಕ್ಷ್ಮೀ ದೇವಿನ ಹೇಗೆ ಪೂಜೆಯನ್ನು ಮಾಡ್ತೀವಿ, ಯಾವ ರೀತಿ ಪೂಜೆಯನ್ನು ಮಾಡಬೇಕು ಲಕ್ಷ್ಮೀ ದೇವಿಗೆ ಅಂತ ನೋಡೋದಾದರೆ, ಅನೇಕ ವಿಧಗಳಲ್ಲಿ ನಾವು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತೀವಿ ಅಲ್ವಾ? ಧನದ ರೀತಿಯಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತೀವಿ. ಧನಲಕ್ಷ್ಮೀ ಪೂಜೆಯನ್ನು ನಾವು ಮಾಡ್ತೀವಿ ಅಲ್ವಾ? ದೀಪಾವಳಿ ಮುಂದೆ ಯಾವಾಗಾದರೂ ವಿಶೇಷ ಹಬ್ಬದ ದಿನಗಳಲ್ಲಿ ಧನಲಕ್ಷ್ಮಿಯ ಪೂಜೆಯನ್ನು ಮಾಡ್ತೀವಿ. ಮತ್ತು ಧಾನ್ಯಲಕ್ಷ್ಮಿಯ ಪೂಜೆಯನ್ನು ಮಾಡ್ತೀವಿ. ಹೀಗೆ ಮರಗಳಲ್ಲಿ, ಸಸ್ಯಗಳಲ್ಲಿ, ಹೂಗಳಲ್ಲಿ, ಎಲೆಗಳಲ್ಲಿ ಪ್ರತಿಯೊಂದರಲ್ಲೂ ಲಕ್ಷ್ಮಿಯ ವಾಸಸ್ಥಳ ಇರುತ್ತೆ. ಹಾಗೆ ಲಕ್ಷ್ಮೀ ನೆಲೆಸಿರುವಂತಹ ಒಂದು ವಸ್ತುಗಳನ್ನು ನಾವು ಪೂಜೆಯನ್ನು ಮಾಡ್ತೀವಿ. ಹೀಗೆ ಮಾಡೋದರ ಸಂಕೇತನೇ ಐಶ್ವರ್ಯವನ್ನು ನಮಗೆ ತಂದುಕೊಡುತ್ತೆ ಅಂತ ಹೇಳ್ಬೋದು. ಯಾವ್ಯಾವ ವಸ್ತುಗಳಲ್ಲಿ ಲಕ್ಷ್ಮೀ ದೇವಿಯ ಸನ್ನಿಧಾನ ಇರುತ್ತೆ ಅಂತ ನೋಡೋದಾದರೆ, ಮೊದಲನೆಯದು ಬಂಗಾರ, ಚಿನ್ನ ಅಂತ ಏನು ಕರಿತೀವಿ ನಾವು, ಬಂಗಾರದಲ್ಲಿ ಲಕ್ಷ್ಮಿಯ ಸನ್ನಿಧಾನ ಇರುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಲಕ್ಷ್ಮಿಯು ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತ ಅಲ್ವಾ? ನಾವು ಹಾಗೆ ಅಂತಲೇ ಲಕ್ಷ್ಮೀ ದೇವಿಯನ್ನು ಪೂಜೆಯನ್ನು ಮಾಡೋದು.
ಕೆಲವು ಫೋಟೋಗಳಲ್ಲಿ ನಾವು ನೋಡ್ಬೋದು, ಲಕ್ಷ್ಮೀ ದೇವಿಯ ಫೋಟೋದಲ್ಲಿ ನೀವು ಗಮನಿಸಿರ್ಬೋದು, ಕೈಯಲ್ಲಿ ಚಿನ್ನದ ಒಂದು ಕೊಡ ಅಥವಾ ಬಿಂದಿಗೆ ಅಂತ ಏನು ಕರಿತೀವಿ, ಅದರಲ್ಲಿ ಬಂಗಾರದ ನಾಣ್ಯಗಳನ್ನು ಸುರಿಸ್ತಾ ಇರ್ತಾಳೆ ಲಕ್ಷ್ಮೀದೇವಿ. ಅಥವಾ ಬಲಹಸ್ತದಿಂದನೂ ಕೆಲವೊಂದು ಫೋಟೋಗಳಲ್ಲಿ ಬಂಗಾರದ ನಾಣ್ಯಗಳನ್ನು ಲಕ್ಷ್ಮೀದೇವಿ ಸುರಿತಾ ಇರ್ತಾಳೆ. ಹೀಗೆ ಧನವನ್ನು ಸುರಿಸುವಂತಹ ಲಕ್ಷ್ಮೀದೇವಿ ಅದು ಬಂಗಾರದ ನಾಣ್ಯಗಳು. ಅದಕ್ಕೋಸ್ಕರ ಬಂಗಾರದಲ್ಲಿ ಲಕ್ಷ್ಮಿಯ ಸನ್ನಿಧಾನ ಇರುತ್ತೆ, ಬಂಗಾರದಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅನ್ನೋ ಒಂದು ಸಂಕೇತವನ್ನು ತಾಯಿ ನಮಗೆ ಕೊಡ್ತಾಳೆ. ಅದಕ್ಕೋಸ್ಕರ ನಾವು ಬಂಗಾರವನ್ನು ಒತ್ತೆ ಇಡೋದಾಗಲಿ ಮಾರೋದಾಗಲಿ ಮಾಡಬಾರ್ದು. ಎಷ್ಟೇ ಕಷ್ಟ ಬಂದ್ರೂ ಬಂಗಾರವನ್ನು ಇನ್ನೊಬ್ಬರ ಹತ್ರ ಒತ್ತಿಡೋದು ಅಥವಾ ಮಾರೋದು, ಇದರಿಂದ ದರಿದ್ರವನ್ನು ನಾವು ತಂದ್ಕೊತೀವಿ. ಇನ್ನೂ ಕಷ್ಟ ಹೆಚ್ಚಾಗುತ್ತೆ ವಿನಃ ನಾವು ಅದರಿಂದ ಸುಖವನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ನೀವು ಬೇಕಾದರೆ ಗಮನಿಸ್ರಿ, ಬಂಗಾರವನ್ನು ಒತ್ತಿ ಇಡೋದು ಅಥವಾ ಮಾರೋದು ಯಾವುದೋ ಒಂದು ಕಷ್ಟ ಸಂದರ್ಭದಲ್ಲಿ ಅಂತ ಆದರೆ ಅದನ್ನು ಬಿಡಿಸ್ಕೊಳ್ಳೋದು ಅಥವಾ ಮತ್ತೆ ಪುನಃ ಕೊಂಡ್ಕೊಳ್ಳೋದು ತುಂಬ ಕಷ್ಟ. ಗಮನಿಸಿದ್ದೀರಾ? ಅದನ್ನು ಬಿಡಿಸ್ಕೊಳ್ಳೋದಕ್ಕೆ ತುಂಬ ಕಷ್ಟಪಡ್ತಾ ಇರ್ತಾರೆ ದುಡ್ಡು ಹೊಂಚ್ಕೊಳ್ಳೋದಕ್ಕೆ. ಯಾಕೆ ಅಂದರೆ ಅದು ಇಟ್ಟಿರೋದೇ ಅಲ್ಲಿ ಲಕ್ಷ್ಮೀದೇವಿಯ ಸನ್ನಿಧಾನ ಇರುತ್ತೆ. ತೊಗೊಂಡು ಹೋಗಿ ಇಟ್ಬಿಟ್ಟು ದುಡ್ಡನ್ನು ತೊಗೊಂಡು ಬಂದಿರ್ತೀರ, ಮತ್ತೆ ಅದಕ್ಕೆ ದುಡ್ಡು ಕಟ್ಟಿ ಬಿಡಿಸ್ಕೊಂಡು ಬರೋದು ಅಷ್ಟು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಎಷ್ಟೇ ಕಷ್ಟ ಬಂದ್ರೂ ಚಿನ್ನವನ್ನು ಮಾರೋದು ಅಥವಾ ಅಡ ಇಡೋದು ಅದನ್ನು ಮಾಡಬಾರ್ದು ಅಂತ ಹೇಳ್ತಾರೆ ಹಿರಿಯರು. ಇದರಿಂದ ಮನೆಯಲ್ಲಿ ದರಿದ್ರ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಕಷ್ಟಗಳೂ ಮೇಲಿನ ಮೇಲೆ ಬರೋದಕ್ಕೆ ಶುರುವಾಗುತ್ತೆ. ಹಾಗೆ ಚಿನ್ನವನ್ನು ನಾವು ಲಕ್ಷ್ಮಿಯ ಸನ್ನಿಧಾನ ಅಂತ ತಿಳಿದು ಅದನ್ನು ಪೂಜೆಯನ್ನು ಮಾಡಬೇಕು. ನಾವು ಯಾವುದೇ ಒಂದು ಮೂಗಿಗೆ ಹಾಕ್ಕೊಳ್ಳೋ ಮೂಗುತಿ ತಂದ್ರೂ ಸಹ ಅದನ್ನು ದೇವರ ಮುಂದೆ ಇಟ್ಬಿಟ್ಟು ಅರಿಶಿನ ಕುಂಕುಮ ಹಾಕಿ ಅದಕ್ಕೆ ಪೂಜೆಯನ್ನು ಮಾಡಿ ನಾವು ಆ ಒಂದು ಚಿನ್ನದ ವಸ್ತುವನ್ನು ಬಳಸ್ಕೋಬೇಕು. ಮತ್ತು ಚಿನ್ನದ ವಸ್ತುವನ್ನು ಯಾವತ್ತೂ ಕಾಲಿನಿಂದ ತುಳಿಯೋದೇ ಆಗಲಿ ಒದೆಯೋದೇ ಆಗಲಿ ಈ ಥರ ಮಾಡಬಾರ್ದು. ಮತ್ತು ನೀವು ಗಮನಿಸ್ಬೋದು, ಎಷ್ಟೇ ಶ್ರೀಮಂತರು ಎಷ್ಟೇ ಕೋಟ್ಯಾಧೀಶ್ವರರಾದ್ರೂ ಕಾಲಿಗೆ ಯಾರೂ ಚಿನ್ನವನ್ನು ಹಾಕೋದಿಲ್ಲ ಅಲ್ವಾ? ಕಾಲುಂಗುರನೂ ಬೆಳ್ಳಿದೇನೆ, ಮತ್ತು ಕಾಲು ಕಡಗ ಗೆಜ್ಜೆನೂ ಬೆಳ್ಳಿದೇನೆ ಹಾಕೋದು. ಅದಕ್ಕೋಸ್ಕರ ಲಕ್ಷ್ಮಿಯ ಸನ್ನಿಧಾನ ಇರ್ತಕ್ಕಂಥ ಮೊದಲನೇ ವಸ್ತು ಅಂದರೆ ಅದು ಬಂಗಾರ ಅಂತ ಹೇಳ್ತೀವಿ. ಈಗ ಎರಡನೇದು ಅಂತಂದರೆ ಆನೆಗಳು. ಆನೆಗಳು ಲಕ್ಷ್ಮೀ ದೇವಿಯ ಬಹಳ ಮುಖ್ಯವಾದ ಸಂಕೇತ ಅಂತ ಹೇಳ್ತೀವಿ. ನೀವು ಫೋಟೋಗಳಲ್ಲಿ ಗಮನಿಸಿರ್ಬೋದು, ಆದಷ್ಟು ಲಕ್ಷ್ಮಿಯ ಫೋಟೋ ಯಾರ ಮನೆಯಲ್ಲಿ ಇಲ್ವೋ ನೀವು ತರೋವಾಗ ಆ ಕಡೆ ಈ ಕಡೆ ಬಿಳಿಯ ಆನೆಗಳು ಇರ್ತವೆ. ಅಂತಹ ಫೋಟೋವನ್ನು ತಂದೇ ಪೂಜೆಯನ್ನು ಮಾಡಬೇಕು. ಅದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಹಾಗಾಗಿ ಅದರಲ್ಲೂ ಬಿಳಿಯ ಆನೆಗಳಲ್ಲಿ ಲಕ್ಷ್ಮೀ ದೇವಿಯ ಸನ್ನಿಧಾನ ಇರುತ್ತೆ. ಫೋಟೋವನ್ನು, ಚಿತ್ರಪಟವನ್ನು ತಂದು ನಾವು ಪೂಜೆಯನ್ನು ಮಾಡೋದ್ರಿಂದ ಧನ ಧಾನ್ಯ ಸಂಪತ್ತು ಮನೆಯಲ್ಲಿ ವೃದ್ಧಿ ಆಗುತ್ತೆ ಅಂತ. ಮತ್ತು ಮೂರನೇದಾಗಿ ಕಮಲದ ಹೂವು. ಕಮಲದ ಹೂವು ಅಂತಂದರೆ ಲಕ್ಷ್ಮೀದೇವಿ ಅಂತಲೇ ನಾವು ಭಾವಿಸ್ತೀವಿ. ಅಂದರೆ ಲಕ್ಷ್ಮೀದೇವಿಗೆ ತುಂಬ ಇಷ್ಟವಾದಂತಹ ಒಂದು ಹೂವು. ಈ ವರಮಹಾಲಕ್ಷ್ಮಿಗೆ ಅವಾಗೆಲ್ಲ ತಂದುಬಿಟ್ಟು ಎಷ್ಟಾದರೂ ಪರವಾಗಿಲ್ಲ ಕೊಟ್ಟು ದುಡ್ಡು ಕೊಟ್ಟು ತಂದು ನಾವು ಪೂಜೆಯನ್ನು ಮಾಡ್ತೀವಿ. ಯಾಕೆ ಅಂದರೆ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದದ್ದು. ಲಕ್ಷ್ಮಿ ಕಮಲದ ಹೂವಿನಲ್ಲೇ ಕುಳಿತುಕೊಂಡಿರ್ತಾಳೆ. ಅದಕ್ಕೋಸ್ಕರ ಕಮಲ ನಯನೆ, ಕಮಲೋದ್ಭವೆ, ಆಮೇಲೆ ಕಮಲಮುಖಿ ಅಂತ ಎಲ್ಲ ಕರಿತೀವಿ. ಲಕ್ಷ್ಮಿಯ ಕಣ್ಣುಗಳು ಕಮಲದ ಬೀಜದಂತೆ ಇರ್ತವಂತೆ. ಹೀಗೆ ಕಮಲದ ಹೂವಿನಿಂದ ಲಕ್ಷ್ಮೀ ದೇವಿಯನ್ನು ಪೂಜಿಸೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು ಕಡಿಮೆ ಆಗುತ್ತೆ, ಹಾಗೆ ಲಕ್ಷ್ಮಿಯ ಆಶೀರ್ವಾದ ನಮಗೆ ಲಭಿಸುತ್ತೆ. ಈಗ ನೆಕ್ಸ್ಟು ಸ್ವಸ್ತಿಕ. ಸ್ವಸ್ತಿಕದ ಒಂದು ರಂಗೋಲಿಯನ್ನು ನಿಮಗೆ ತೋರಿಸಿದ್ದೀನಿ, ನಿಮಗೆಲ್ಲ ಗೊತ್ತಿದೆ ಸ್ವಸ್ತಿಕ ಹೇಗೆ ಬರಿಬೇಕು ಅಂತ. ನಮ್ಮ ಸಂಪ್ರದಾಯದಲ್ಲಿ ಸ್ವಸ್ತಿಕ ಚಿಹ್ನೆಗೆ ಬಹಳ ಒಂದು ಪ್ರಾಮುಖ್ಯತೆ ಇದೆ. ಕೆಲವೊಂದು ಶುಭ ಕಾರ್ಯಗಳಲ್ಲಿ ಸ್ವಸ್ತಿಕವನ್ನು ಬರೆದು ಶುರು ಮಾಡ್ತಾರೆ. ಹಾಗಾಗಿ ಲಕ್ಷ್ಮೀ ಪೂಜೆ ಮಾಡುವಾಗ ಹಾಗೂ ದಿನನಿತ್ಯದಲ್ಲಿ ನಾವು ಸ್ವಸ್ತಿಕವನ್ನು ದೇವರ ಮುಂದೆ, ಹೊಸ್ತಿಲ ಮೇಲೆ, ಮತ್ತು ಮನೆ ಬಾಗಿಲಿಗೆ ಆ ಕಡೆ ಈ ಕಡೆ, ಮತ್ತು ತುಳಸಿ ಮುಂದೆ ಇಲ್ಲೆಲ್ಲ ಸ್ವಸ್ತಿಕಗಳನ್ನು ಬರಿಬೇಕು. ಕೆಲವೊಬ್ಬರು ಬಾಗಿಲು ಮೇನ್ ಡೋರ್ ಏನಿರುತ್ತೆ ಆ ಕಡೆ ಈ ಕಡೆ ಗೋಡೆಗೂ ಬರೆದಿರ್ತಾರೆ, ಅದನ್ನು ತುಂಬ ಒಳ್ಳೆಯದು ಆ ಥರ ಬರೆಯೋದ್ರಿಂದ. ಹೀಗೆ ಸ್ವಸ್ತಿಕ ನಮಗೆ ಶುಭ ಸಂಕೇತ ಅಂತ ಹೇಳ್ಬೋದು. ಈ ಸ್ವಸ್ತಿಕ ಚಿಹ್ನೆಯಲ್ಲಿ ಲಕ್ಷ್ಮೀ ದೇವಿಯ ಸನ್ನಿಧಾನ ಇರುತ್ತೆ. ಅದಕ್ಕೋಸ್ಕರ ಸ್ವಸ್ತಿಕವನ್ನು ನಿತ್ಯವಾಗಿ ದೇವರ ಮುಂದೆ ಹೊರಗಡೆ ಎಲ್ಲ ರಂಗೋಲಿಯಿಂದ ಬರೀಬೇಕು. ಇಂತಹ ಸ್ವಸ್ತಿಕವನ್ನು ಪೂಜೆ ಮಾಡೋದ್ರಿಂದ ಸಂಪತ್ತು ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಐದನೇದು ಗೂಬೆ. ಗೂಬೆ ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಭಯ ಆಗುತ್ತೆ, ಮತ್ತು ಅದೊಂದು ಅಪಶಕನ ಅಂತೆಲ್ಲ ನಾವು ಕರಿತೀವಿ ಅಲ್ವಾ. ಇನ್ನು ಕೆಲವು ಕಡೆ ಕೆಲವೊಂದು ಪ್ರಾಂತ್ಯಗಳಲ್ಲಿ ಗೂಬೆ ಅಂತಲೂ ಬೈತಾ ಇರ್ತಾರೆ. ಆದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯಲು ಗೂಬೆ ನಮಗೆ ಸಹಾಯ ಮಾಡುತ್ತಂತೆ. ಆಮೇಲೆ ಲಕ್ಷ್ಮೀ ದೇವಿಯ ವಾಹನ ಅಂತಲೂ ಗೂಬೆಯನ್ನು ಕರೀತಾರೆ. ಹೀಗೆ ಲಕ್ಷ್ಮೀ ದೇವಿಯ ಸನ್ನಿಧಾನ ಇರ್ತಕ್ಕಂತಹ ಗೂಬೆಗಳನ್ನು ಯಾವತ್ತೂ ನಾವು ಹಾನಿಯನ್ನು ಮಾಡಬಾರ್ದು. ಅದು ಕಣ್ಣಿಗೆ ಕಾಣಿಸೋದನ್ನು ತುಂಬ ವಿರಳ ಇರುತ್ತೆ, ಎಲ್ಲೋ ಒಂದು ಕಡೆ ಮನೆಗಳ ಹತ್ರ ಸ್ವಲ್ಪ ಕಡಿಮೆ ಅಂತ ಹೇಳ್ತೀನಿ. ಆದರೆ ಗೂಬೆ ದರ್ಶನ ಮಾಡೋದನ್ನು ತುಂಬ ಒಳ್ಳೆಯದು, ಲಕ್ಷ್ಮಿಯ ಒಂದು ಸಂಕೇತ ಅಂತ ನಾವು ಗೂಬೆಯನ್ನು ಕರಿತೀವಿ. ಈಗ ಇನ್ನೊಂದು ಶ್ರೀಕಾರ ಅಲ್ವಾ. ನಾವು ಪ್ರತಿಯೊಂದು ಕಡೆ ಮನೆಗಳಲ್ಲಿ ನಾವು ಯಾವುದೇ ಒಂದು ಒಳ್ಳೆಯ ಕೆಲಸ ಮಾಡುವಾಗನೂ ನಾವು ಶ್ರೀ ಅಂತ ಬರಿತೀವಿ. ಶ್ರೀ ಅಂತ ಬರ್ದೇನೆ ಶುರು ಮಾಡ್ತೀವಲ್ವ. ನಾವೀಗೇನಾದರೂ ರೇಷನ್ ಅಥವಾ ಏನಾದರೂ ತರಬೇಕು, ಶುಭ ಶುಭಕರವಾಗಿ ಏನಾದರೂ ತರಬೇಕು, ಅಥವಾ ಮನೆಯಲ್ಲಿ ಏನಾದರೂ ಫಂಕ್ಷನ್ ಇದೆ ಅದಕ್ಕೇನಾದ್ರು ತರ್ತೀವಿ ಅಂತಂದರೆ ಶ್ರೀಕಾರವನ್ನು ಬರೆದ್ಬಿಟ್ಟು ಶುರು ಮಾಡ್ತೀವಿ. ಹಾಗೆ ಬರೆಯುವಂತಹ ಶ್ರೀಕಾರದಲ್ಲಿ ಲಕ್ಷ್ಮಿಯ ಸನ್ನಿಧಾನ ಇರುತ್ತೆ. ಲಕ್ಷ್ಮಿಯನ್ನು ಶ್ರೀ ಅಂತಲೇ ಕರೆಯೋದು. ಅದಕ್ಕೋಸ್ಕರ ಕೆಲವೊಬ್ಬರು ಮದುವೆಗಳಲ್ಲಿ ವಧುವಿಗೆ ಹೆಸರನ್ನು ಬದಲಾಯಿಸಬೇಕಾದ್ರೆ ಶ್ರೀ ಅಂತ ಶುರು ಮಾಡಿಬಿಟ್ಟು ಇಡ್ತಾರೆ, ಅಂದರೆ ಲಕ್ಷ್ಮೀ ದೇವಿಯ ಒಂದು ಸಂಕೇತ ಅನ್ನೋದು. ಅದಕ್ಕೋಸ್ಕರ ದೇವರ ಮನೆಯಲ್ಲೂ ಅಷ್ಟೇ ಶ್ರೀಕಾರವನ್ನು ಬರೆದು ನಾವು ಪೂಜೆಯನ್ನು ಮಾಡಬೇಕು. ಪ್ರತಿಯೊಂದು ನಾವು ಏನೇ ಒಂದು ರಂಗೋಲಿ ಹಾಕಿದ್ರೂ ಮೊಟ್ಟ ಮೊದಲನೇದಾಗಿ ಶ್ರೀಕಾರವನ್ನು ಬರದೇನೆ ನಾವು ರಂಗೋಲಿಯನ್ನು ಶುರು ಮಾಡ್ಕೋಬೇಕು. ನೀವೆಷ್ಟು ರಂಗೋಲಿ ಹಾಕಿದ್ರೂ ಪರವಾಗಿಲ್ಲ, ಫಸ್ಟ್ ಶ್ರೀಕಾರವನ್ನು ಮಾತ್ರ ಬರೆಯೋದನ್ನು ಮರಿಬೇಡ್ರಿ. ಅದು ಲಕ್ಷ್ಮಿಯ ಒಂದು ಸಂಕೇತ. ಆಮೇಲೆ ಮನೆಯ ಹೊಸ್ತಲಿಗೆ, ಮನೆಯ ಮೇನ್ ಡೋರ್ ಏನಿರುತ್ತೆ ಮೇಲೆ ಅಲ್ಲಿ ಬರಿಬೇಕು ಶ್ರೀಕಾರವನ್ನು. ಪ್ರತಿಯೊಂದು ಕೋಣೆ ಕೋಣೆಗೂ, ಅಡುಗೆ ಮನೆಗೂ, ದೇವ್ರ ಮನೆಗೂ ಎಲ್ಲ ಕಡೆಯೂ ಶ್ರೀಕಾರವನ್ನು ನಾವು ಬರಿಬೇಕು. ಅದು ಶ್ರೀ ಅಂದರೆ ಲಕ್ಷ್ಮೀದೇವಿ ನೆಲೆಸಿರ್ತಕ್ಕಂತಹ ಮನೆ ಅಂತಲೇ ಅನಿಸ್ಕೊಳ್ಳುತ್ತೆ. ಹೀಗೆ ಶ್ರೀಕಾರವನ್ನು ನಾವು ಪ್ರತಿಯೊಂದಕ್ಕೂ ಬಳಸೋದ್ರಿಂದ ಯಾವತ್ತೂ ಹಣಕಾಸಿನ ತೊಂದರೆ ಮನೆಗೆ ಬರೋದಿಲ್ಲ, ಲಕ್ಷ್ಮೀದೇವಿಯ ಆಶೀರ್ವಾದ ಆಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಶ್ರೀಕಾರದ್ದಾಯಿತು. ಇನ್ನು ನೆಕ್ಸ್ಟು ಮಣ್ಣಿನ ದೀಪ ಅಲ್ವಾ, ಪ್ರಣತಿ ಅಂತ ಏನು ಕರಿತೀವಿ, ಅಂತಹ ಮಣ್ಣಿನ ದೀಪದಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಇನ್ನು ಲಕ್ಷ್ಮೀ ದೇವಿಯ ಸಂಕೇತ ಅಂತಲೂ ಕರೀತಾರೆ. ಇನ್ನು ಕೆಲವೊಂದು ಅವಾಗೆಲ್ಲ ಹಿಂದಿನ ಕಾಲದಲ್ಲಿ ಮಣ್ಣಿನ ದೀಪಗಳನ್ನೇ ಹಚ್ಚಿಡೋರು, ತುಂಬ ಒಳ್ಳೆಯದು ಅಂತ. ನಾವು ಚಿಕ್ಕವರಿರುವಾಗ್ಲೂ ದೀಪಾವಳಿಗೆಲ್ಲ ಮನೆ ಮುಂದೆ ಮಣ್ಣಿಂದ ಪ್ರಣತಿಗಳು ಮಾರೋದಕ್ಕೆ ಬರ್ತಾ ಇರೋರು. ಅದರಲ್ಲೇ ನಾವು ಮಣ್ಣಿನ ದೀಪಗಳನ್ನು ಹಚ್ತಾ ಇದ್ವಿ ಮನೆ ಬಾಗಿಲಿಗೆ. ಈಗ ತುಂಬ ಕಡಿಮೆ ಆಗಿದೆ, ಮಣ್ಣಿನ ದೀಪಗಳೇ ಸಿಗ್ತಾ ಇಲ್ಲ, ಎಲ್ಲ ಪಿಂಗಾಣಿದು ಅದೆಲ್ಲ ಸಿಗುತ್ತೆ, ಅದನ್ನು ಹಚ್ತೀವಿ. ಇನ್ನು ಅದಕ್ಕೋಸ್ಕರ ಮಣ್ಣಿನ ದೀಪವನ್ನು ಹಚ್ಚಬೇಕು ಯಾವಾಗಲಾರು ಅಂತ ಹೇಳ್ತಾರೆ. ಮನೆಯಲ್ಲೂ ಹಚ್ಬೋದು. ಮೊನ್ನೆ ಯಾರೋ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ಮಣ್ಣಿನ ದೀಪವನ್ನು ಹಚ್ಬೋದಾ ಮನೆಯಲ್ಲಿ ಅಂತ. ಖಂಡಿತ ಹಚ್ಬೋದು, ಒಳ್ಳೆಯದು, ಲಕ್ಷ್ಮೀ ದೇವಿಯ ಸನ್ನಿಧಾನ ಇರುತ್ತೆ ಅಂತ ಹೇಳ್ತಾ ಇದ್ದೀನಲ್ಲ, ಹಾಗಾಗಿ ಹಚ್ಬೋದು ಅಂತ ಹೇಳ್ತೀನಿ. ಮತ್ತು ಲಕ್ಷ್ಮಿ ಏನು ಮಾಡ್ತಾಳೆ ಅಂತಂದರೆ ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕನ್ನು ಕೊಡ್ತಾಳೆ. ಅಂತಹ ಮಣ್ಣಿನ ದೀಪವನ್ನು ಮನೆಯಲ್ಲಿ ಹಚ್ಚೋದ್ರಿಂದ ಸಂಪತ್ತು ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಕೊನೆಯದಾಗಿ ಶ್ರೀಚಕ್ರ, ಶ್ರೀಯಂತ್ರ ಅಂತಾರಲ್ವ, ಶ್ರೀಚಕ್ರ, ಅದರಲ್ಲೂ ಲಕ್ಷ್ಮಿಯ ಸನ್ನಿಧಾನ ಇರುತ್ತೆ. ನೀವು ಲಕ್ಷ್ಮೀ ದೇವಸ್ಥಾನಗಳಲ್ಲೆಲ್ಲ ನೋಡ್ಬೋದು, ಲಕ್ಷ್ಮೀ ದೇವಿಯ ಮೂರ್ತಿ ಇರುತ್ತೆ, ಆದರೆ ಶ್ರೀಚಕ್ರಕ್ಕೆ ಪೂಜೆ ಮಾಡ್ತಿರ್ತಾರೆ. ಕುಂಕುಮಾರ್ಚನೆ, ಅಭಿಷೇಕ ಎಲ್ಲನೂ ಶ್ರೀಚಕ್ರಕ್ಕೆ ನಡೀತಾ ಇರುತ್ತೆ. ಮೂಲ ಮೂರ್ತಿಗೆ ಅಲಂಕಾರವನ್ನು ಮಾಡ್ತಾರೆ. ಹೀಗೆ ಪ್ರತಿಯೊಂದು ಕಡೆನೂ ಶ್ರೀಚಕ್ರಕ್ಕೇ ಆದ್ಯತೆ, ಶ್ರೀಚಕ್ರದಲ್ಲಿನೇ ಲಕ್ಷ್ಮಿಯ ಸನ್ನಿಧಾನ ಇರುತ್ತೆ. ಅದಕ್ಕೋಸ್ಕರ ಶ್ರೀಚಕ್ರವನ್ನು ಮನೆಯಲ್ಲಿ ಹಾಕಬೇಕು. ಶುಕ್ರವಾರ, ಮಂಗಳವಾರ ಅಥವಾ ಹಬ್ಬದ ದಿನಗಳಲ್ಲಿ ಶ್ರೀಚಕ್ರವನ್ನು ಬಿಡಿಸಿ ಪೂಜೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಎಷ್ಟೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಪರಿಹಾರ ಆಗುತ್ತೆ. ಮತ್ತು ಇಂತಹ ಒಂದು ಶ್ರೀಚಕ್ರವನ್ನು ಪೂಜೆ ಮಾಡೋದ್ರಿಂದ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಮತ್ತು ಆರ್ಥಿಕ ಸಮಸ್ಯೆಗಳು ತುಂಬ ಬೇಗ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಈ ಥರ ಕೆಲವೊಂದು ವಸ್ತುಗಳಲ್ಲಿ ಲಕ್ಷ್ಮಿಯ ಸನ್ನಿಧಾನ ಇರುತ್ತೆ ಅಂತ ನಾವು ತಿಳ್ಕೊಂಡ್ವಿ. ಇನ್ನೂ ತುಂಬ ಇದೆ ಲಕ್ಷ್ಮಿಯ ಸನ್ನಿಧಾನ. ಪ್ರತಿಯೊಂದು ಒಂದೊಂದು ವಸ್ತುಗಳಲ್ಲಿ ಇದ್ದೇ ಇರ್ತಾಳೆ ಲಕ್ಷ್ಮೀದೇವಿ. ಹಾಗಾಗಿ ಇವು ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರುವಂತಹ ವಸ್ತುಗಳು. ಹಾಗಾಗಿ ನಿಮಗೆಲ್ಲ ಲಕ್ಷ್ಮಿಯ ಸನ್ನಿಧಾನ ಆಗಲಿ. ಆದಷ್ಟು ಇದರಲ್ಲಿ ನಾವು ಏನೇನನ್ನು ಮಾಡ್ಕೋಬೋದು ಅದನ್ನೆಲ್ಲ ನಾವು ಮನೆಯಲ್ಲಿ ಮಾಡಿಕೊಂಡು ಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರರಾಗಿ ನಮ್ಮ ಮನೆಯಲ್ಲೂ ಕಷ್ಟ ಕಾರ್ಪಣ್ಯಗಳು ಕಡಿಮೆ ಆಗಿ ಲಕ್ಷ್ಮಿಯ ಸನ್ನಿಧಾನ ನೆಲೆಸಲಿ ಅಂತ ನಾವು ಲಕ್ಷ್ಮೀನಾರಾಯಣರಲ್ಲಿ ಪ್ರಾರ್ಥನೆಯನ್ನು ಮಾಡೋಣಂತೆ. ನೀವು ಇದೆಲ್ಲ ವಿಷಯಗಳನ್ನು ತಿಳ್ಕೊಂಡು ಆಮೇಲೆ ಪೂಜೆಗಳಲ್ಲಿ ಮತ್ತು ರಂಗೋಲಿಗಳಲ್ಲಿ ಇದನ್ನೆಲ್ಲ ಅಳವಡಿಸ್ಕೊಂಡು ನೀವು ಮನೆಯಲ್ಲಿ ಹಾಕ್ಕೊಂಡು ಕಷ್ಟಗಳನ್ನೆಲ್ಲ ಕಡಿಮೆ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಇದಿಷ್ಟು ನನಗೆ ತಿಳಿದಿರೋವಂತಹ ವಿಷಯಗಳು. ಲಕ್ಷ್ಮಿಯ ಸನ್ನಿಧಾನ ಎಲ್ಲೆಲ್ಲಿರುತ್ತೆ, ನಾವು ಹೇಗೆ ಪೂಜೆಯನ್ನು ಮಾಡಿಕೊಂಡ್ರೆ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡ್ವಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಿ. ಮತ್ತೆ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.